ಈ ಎಲ್ಲ ಚರ್ಚೆಗಳ ನಡುವೆ ನಾಳೆ ಮುಖ್ಯಮಂತ್ರಿಗಳ ದೆಹಲಿಗೆ ಹೋಗ್ತಾರೆ ಅನ್ನುವಂಥ ಸುದ್ದಿ. ದೆಹಲಿ ಸಭೆ ಬಗ್ಗೆ ನನಗೆ ಗೊತ್ತಿಲ್ಲ, ಎ ಐ ಸಿ ಸಿ ಅಧ್ಯಕ್ಷರು ಕರೆಸಿ ಮಾತನಾಡ್ತಾರೆ ಹೀಗಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಮತ್ತು ಡಿಸಿಎಂ ಎಐಸಿಸಿ ನಾಯಕರು ಕರೆದರೆ ಹೋಗ್ತಾರೆ, ಸಭೆ ಬಗ್ಗೆ ಅಧಿಕೃತ ಮಾಹಿತಿ ನಮಗೆ ಬಂದಿಲ್ಲ ಹೀಗಂತ ಬೆಂಗಳೂರಿನಲ್ಲಿ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ಕೂಡ ನಮ್ಮ ನಮ್ಮದು ರೈಟ್ ಆಫ್ ವೇ ಒಂದು ಫೈಲ್ ಪೆಂಡಿಂಗ್ ಇದೆ. ಈ ಓ ಎಫ್ ಸಿಗಳೆಲ್ಲ ಅಂಡರ್ಗ್ರೌಂಡ್ ಹೋಗಬೇಕು ಅಂದ್ಬಿಟ್ಟು ಅದು ಫೈಲನ್ನು ಸಾಹೇಬ್ರ ಹತ್ರ ಇದೆ. ಅದು ಒಂದು ಫಿ ರೇಟ್ ಫಿಕ್ಸ್ ಮಾಡಬೇಕಾಗಿದೆ ಅದಕ್ಕೆ. ಸೊ ಅದು ಇಲ್ಲಿದ್ರೆ ಕೇಂದ್ರ ಸರ್ಕಾರದವರು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದರೆ ಅದು ಮಾಹಿತಿ ಕೊಡೋಕೆ ಬಂದಿರೋದು ಅಷ್ಟೇ. ಅದು ಬಿಟ್ಟು ಬೇರೆ
ಭಾನುವಾರ ಮೀಟಿಂಗ್ ಮಾಡಿದ್ರೆ ತ- ಒಂದಷ್ಟು ಹ- ಹಿರಿಯ ಸಚಿವರು ಕೂಡ ಹೋಗ್ತಾರೆ, ತಾವು ಕೂಡ ಹೋಗ್ತಾರೆ ಹೈಕಮಾಂಡ್ ನಾಯಕರು.
ನೋಡಿ, ಮೊದಲನೇದಾಗಿ ಇದು ಮಾಹಿತಿ ಎಲ್ಲಿಂದ ಬರ್ತಾ ಇದೆ ತಮಗೆ ಗೊತ್ತಿಲ್ಲ. ಅಧಿಕೃತವಾದಂಥ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನು ಇನ್ನೂ ಯಾರೂ ನೀಡಿಲ್ಲ. ಸೊ ಇದು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವ್ರು ಇರ್ಬೋದು, ಅಥವಾ ಎ ಐ ಸಿ ಸಿ ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಂತ ಎಲ್ಲರೂ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅವ್ರು ಹೇಳಿ, ಯಾರು ಡೆಲ್ಲಿಯಿಂದ ಸಂದೇಶ ಬರಲಿ, ಅದಾದ್ಮೇಲೆ ನೋಡೋಣ. ಅದು ನಾನು ಆಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಈಗಲೂ ಕೂಡ ನಮ್ಮ ನಮ್ಮದು ರೈಟ್ ಆಫ್ ವೇ ಒಂದು ಫೈಲ್ ಪೆಂಡಿಂಗ್ ಇದೆ. ಈ ಓ ಎಫ್ ಸಿಗಳೆಲ್ಲ ಅಂಡರ್ಗ್ರೌಂಡ್ ಹೋಗಬೇಕು ಅಂದ್ಬಿಟ್ಟು ಅದು ಫೈಲನ್ನು ಸಾಹೇಬ್ರ ಹತ್ರ ಇದೆ. ಅದು ಒಂದು ಫಿ ರೇಟ್ ಫಿಕ್ಸ್ ಮಾಡಬೇಕಾಗಿದೆ ಅದಕ್ಕೆ. ಸೊ ಅದು ಇಲ್ಲಿದ್ರೆ ಕೇಂದ್ರ ಸರ್ಕಾರದವರು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದರೆ ಅದು ಮಾಹಿತಿ ಕೊಡೋಕೆ ಬಂದಿರೋದು ಅಷ್ಟೇ. ಅದು ಬಿಟ್ಟು ಬೇರೆ
ಭಾನುವಾರ ಮೀಟಿಂಗ್ ಮಾಡಿದ್ರೆ ತ- ಒಂದಷ್ಟು ಹ- ಹಿರಿಯ ಸಚಿವರು ಕೂಡ ಹೋಗ್ತಾರೆ, ತಾವು ಕೂಡ ಹೋಗ್ತಾರೆ ಹೈಕಮಾಂಡ್ ನಾಯಕರು.
ನೋಡಿ, ಮೊದಲನೇದಾಗಿ ಇದು ಮಾಹಿತಿ ಎಲ್ಲಿಂದ ಬರ್ತಾ ಇದೆ ತಮಗೆ ಗೊತ್ತಿಲ್ಲ. ಅಧಿಕೃತವಾದಂಥ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನು ಇನ್ನೂ ಯಾರೂ ನೀಡಿಲ್ಲ. ಸೊ ಇದು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವ್ರು ಇರ್ಬೋದು, ಅಥವಾ ಎ ಐ ಸಿ ಸಿ ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಂತ ಎಲ್ಲರೂ ಹೇಳಿದಾರಲ್ಲ, ಮುಖ್ಯಮಂತ್ರಿ.